ನಮಸ್ಕಾರ, ನನ್ನ ಹೆಸರು Nayeem Basha, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ನಾರಾವಿ. ಸೀಬೆ ಎಲೆ ಕಷಾಯ. ಸೀಬೆ ಎಲೆ ಅಂದರೆ ಪೇರಳೆ ಹಣ್ಣು. ಇವತ್ತಿನ ಸಂಚಿಕೆಯಲ್ಲಿ ಸೀಬೆ ಎಲೆ ಸಿಗುವ ಲಾಭಗಳು ತಿಳಿಸುತ್ತೇನೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ, ಸೀಬೆ ಹಣ್ಣು ಮತ್ತು ಪೇರಳೆ ಹಣ್ಣು ತಿನ್ನುತ್ತಾರೆ, ಎಲ್ಲರಿಗೆ ಗೊತ್ತಿದೆ. ಆದರೆ ನಮಗೆ ಹಣ್ಣು ತಿನ್ನುವುದು ಮಾತ್ರವಲ್ಲ, ಸೀಬೆ ಎಲೆಯಿಂದ ಆಗುವ ಉಪಯೋಗಗಳೇನು ಅಂತ ಗೊತ್ತಿರಬೇಕು. ನೋಡಿ, ಸೀಬೆ ಹಣ್ಣು ತಿಂದರೆ ವಿಟಮಿನ್ ಸಿ ಸಿಗುತ್ತದೆ. ಸೀಬೆ ಹಣ್ಣು ತಿಂದರೆ ಮಲಬದ್ಧತೆ ನಿರ್ವಹಣೆ ಆಗುತ್ತದೆ, ಡಯಾಬಿಟೀಸ್ ಕಡಿಮೆ ಆಗುತ್ತದೆ, ಒಬೆಸಿಟಿ ಇದ್ದವರಿಗೆ ಕಡಿಮೆ ಆಗುತ್ತದೆ. ಆದರೆ ಈ ಎಲೆಯಿಂದ ಏನೆಲ್ಲ ಪ್ರಯೋಜನ ಇದೆ ನೋಡಿ. ಒಂದು ಪೇರಳೆ ಎಲೆಯಿಂದ ಕಷಾಯ ಮಾಡಿ ಕುಡಿದರೆ ವಿಟಮಿನ್ ಸಿ ಹೆಚ್ಚಾಗಿ ದೊರೆಯುತ್ತದೆ, ಮಲಬದ್ಧತೆ ನಿಯಂತ್ರಣ ಆಗುತ್ತದೆ, ಡಯಾಬಿಟೀಸ್ ಕಡಿಮೆ ಆಗುತ್ತದೆ. ಒಬೆಸಿಟಿ ಇದ್ದವರಿಗೆ ಸೀಬೆ ಎಲೆ ಕಷಾಯ ಒಳ್ಳೆಯದು. ನಮ್ಮ ತೂಕವನ್ನು ಕಡಿಮೆ ಮಾಡುತ್ತದೆ. ಮಧುಮೇಹ ಇದ್ದವರಿಗೆ ಲಾಭದಾಯಕ. ನಮ್ಮ ರಕ್ತದಲ್ಲಿರುವ ಗ್ಲುಕೋಸನ್ನು ನಿಯಂತ್ರಣಕ್ಕೆ ತರುತ್ತದೆ. ಸೀಬೆ ಎಲೆಯನ್ನು ಹೆಚ್ಚು ಪೊಟ್ಯಾಸಿಯಂ ಸಿಗುತ್ತದೆ. BP ನಿಯಂತ್ರಣಕ್ಕೆ ತರುತ್ತದೆ. ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡುತ್ತದೆ. ನಿದ್ರಾಹೀನತೆಯಿಂದ ಬಳಲುತ್ತಿರುವವರಿಗೆ ಈ ಕಷಾಯವು ತುಂಬಾ ಲಾಭ. ಈ ಎಲೆಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತದೆ. ಕಣ್ಣಿನ ಯಾವುದೇ ರೀತಿಯ ಸಮಸ್ಯೆ ಇರಬಹುದು, ಅಂಥವರಿಗೆ ಸೀಬೆ ಎಲೆಯ ಕಷಾಯ ತುಂಬಾ ಒಳ್ಳೆಯದು. ಉರಿಯೂತ ಇದ್ದವರಿಗೆ ಬಹಳ ಲಾಭದಾಯಕ. ಲಿವರ್ ಮತ್ತು ಕಿಡ್ನಿ ಸಮಸ್ಯೆ ಇದ್ದವರಿಗೆ ತುಂಬ ಲಾಭದಾಯಕ. ಕರಳಿನ ಅನೇಕ ಸಮಸ್ಯೆಗಳನ್ನು ನಿಯಂತ್ರಣಕ್ಕೆ ತರುತ್ತದೆ. ಅಜೀರ್ಣ ಸಮಸ್ಯೆ ಇದ್ದವರಿಗೆ, ಬಳಲುತ್ತಿರುವವರಿಗೆ ಸೀಬೆ ಎಲೆಯ ಕಷಾಯ ತುಂಬಾ ಲಾಭ. ಬ್ಯಾಡ್ ಕೊಲೆಸ್ಟ್ರಾಲನ್ನು ಜಾಸ್ತಿಯಾಗಿದ್ದರೆ, ಗುಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಇದ್ದರೆ ಸೀಬೆ ಎಲೆಯ ಕಷಾಯ ತುಂಬಾ ಲಾಭ. ಸೀಬೆ ಎಲೆಯ ಕಷಾಯ ವಾರಕ್ಕೊಮ್ಮೆ ಆದರೂ ಕುಡಿತಾ ಇರಬೇಕು. ಜಾಂಡೀಸ್ ಕಾಯಿಲೆ ಬಳಲುತ್ತಿರುವವರಿಗೆ ಈ ಕಷಾಯ ತುಂಬಾ ಲಾಭ. ಗರ್ಭಕೋಶ ಅನೇಕ ಸಮಸ್ಯೆ ಇರಬಹುದು, ಅಂಥವರಿಗೆ ಸೀಬೆ ಎಲೆ ಕಷಾಯ ತುಂಬಾ ಒಳ್ಳೆಯದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಸೀಬೆ ಎಲೆ ಎಲ್ಲರ ಮನೆ ಅಕ್ಕಪಕ್ಕ ಇದೆ, ಮನೆಯಲ್ಲಿಯೇ ಇದೆ, ಇಲ್ಲದೆ ರೋಡ್ ಸೈಡ್ ಇದೆ. ದಯಮಾಡಿ ದಯಮಾಡಿ ಈ ಎಲೆಯನ್ನು ತಗೊಂಡೋಗಿ ಕಷಾಯ ಮಾಡಿ ಕುಡೀರಿ. ಏನಾಗೋದಿಲ್ಲ, ವಾರಕ್ಕೆ 2 ದಿನ ಆದರೂ ಕುಡೀರಿ. ಏನು ಸಮಸ್ಯೆ ಇಲ್ಲ ಅಂದರೆ 2 ದಿನಕ್ಕಾದರೂ ಕುಡೀರಿ. ಇಲ್ಲ ನನಗೆ ಸಮಸ್ಯೆ ಇದೆಯಾ, ಒಂದು ವಾರ ಕುಡೀರಿ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ. ಇಲ್ಲ ಮಧ್ಯಾಹ್ನ ಕುಡಿಲಿಕ್ಕೆ ಆಗಲಾದ್ರೆ ಸಂಜೆ, ಬೆಳಿಗ್ಗೆ ಸಂಜೆ ಕುಡೀರಿ ಖಾಲಿ ಹೊಟ್ಟೆಯಲ್ಲಿ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ.